ನಮಸ್ಕಾರ ಕರ್ನಾಟಕ, ಸಮಸ್ತ ಕರ್ನಾಟಕದ ಕನ್ನಡಿಗರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಈ ನಿಟ್ಟಿನಲ್ಲಿ ಒಂದು ಸಣ್ಣ ಟಾಪಿಕ್, ಪೊಲೀಸ್ ಭ್ರಷ್ಟಾಚಾರ ಮತ್ತೆ ಈ ರೌಡಿ ಮತ್ತೆ ಗೂಂಡಾ ಕಾಯ್ದೆ. ಪೊಲೀಸರು ಒಂದೆರಡು ಕೇಸ್ ಆಗಿದ ತಕ್ಷಣ ಯಾರ ತಲೆಗೆ ಬಟ್ಟೆಯಲ್ಲಿ ಸಿಕ್ಕಿದ್ರೆ ರೌಡಿ ಶೀಟ್ ಓಪನ್ ಮಾಡೋದು ಏನಕ್ಕೆ? ಲೀಗಲಿ ಸ್ಪೀಕಿಂಗ್ ಬೇರೆ ಬೇರೆ ಪದನೇ ಅದಕ್ಕಿದೆ, ಓಪನ್ ಮಾಡೋದು. ನನಗೆ ಹೆಂಗಿದು ಈ ರೌಡಿ ಶೀಟರ್ ಬಗ್ಗೆ ತುಂಬಾ ಇಂಟ್ರೆಸ್ಟಿಂಗ್ ಅನ್ಸು ಅಂತಂದ್ರೆ, ಎರಡ್ ಸಾವಿರದ ಐದು ಅಥವಾ ಆರರಲ್ಲಿ ಇಲ್ಲಿ ನಮ್ದು ನಮ್ಮ ಹಿರಿಯ ಜೆ ಡಿ ಎಸ್ ಸ್ನೇಹಿತರೊಬ್ರು ಇದ್ದಾರೆ, ಆಂಜನೇಯಗೌಡರು ಅಂತ, ಜನರಲ್ ಸೆಕ್ರೆಟರಿ. ಅವ್ರ ಮೇಲೆ ಈ ಯಲಹಂಕ ಪೊಲೀಸ್ ಸ್ಟೇಷನ್ ಅಲ್ಲಿ ರೌಡಿ ಶೀಟ್ ಓಪನ್ ಮಾಡ್ಬಿಡ್ತಾರೆ. ಅಂಡ್ ಪೊಲಿಟಿಕಲಿ ಮೋಟಿವೇಟೆಡ್. ಆವಾಗ ನಾವು ಬೆಂಗಳೂರಿನ ಜಾಯಿಂಟ್ ಕಮಿಷನರ್ ಆಗಿದ್ದಂತ ಈ ಎಸ್ ಐ ಟಿನಲ್ಲಿ ಅನುಚೇತಿಲ್ಲ, ಅವರಪ್ಪ ಅವ್ರ ತಂದೆಯವರು ನಾರಾಯಣಗೌಡರು ಅಂತ, ಡಾಲರ್ಸ್ ಕಾಲಿನ ಮನೆ, ಅವ್ರನ್ನ ಅಪೋಸ್ ಮಾಡ್ತೀವಿ. Bengaluru city, Bengaluru joint commissioner crime ನಾರಾಯಣಗೌಡ್ರ. ನೋಡಿ, ಈ ರೀತಿ ನಮ್ಮ ಆಂಜನೇಯಗೌಡ್ರ ಮೇಲೆ, ಕೊಡಿಗೇಹಳ್ಳಿ ಆಂಜನೇಯಗೌಡ್ರ ಮೇಲೆ ರೌಡಿ ಶೀಟರ್ ಆಗ್ಬಿಟ್ಟಿದೆ, ಇದು ಪೊಲಿಟಿಕಲಿ ಮೋಟಿವೇಟೆಡ್, ಹೆಲ್ಪ್ ಮಾಡಿ. ಅವ್ರು ಹೆಲ್ಪ್ ಮಾಡಲ್ಲ. ಬದಲಿಗೆ ಇನ್ಫ್ಯಾಕ್ಟ್ ಆಮೇಲೆ ಗೊತ್ತಾಗಿದ್ದು ಅಂತ ಅವರೇ ಓಪನ್ ಮಾಡಕ್ ಹೇಳಿದ್ದು ಅಂತ ಆಮೇಲೆ ಗೊತ್ತಾಯ್ತು. ಏನೋ that's a different matter. ತದನಂತರ ವಿ ಫಾಟ್. ಆಮೇಲೆ ಅಚಾನಕ್ ಆಗಿ ಒಂದು ಆರು ತಿಂಗಳಾದ್ಮೇಲೆ ನಾರಾಯಣಗೌಡರ ಮೇಲೆ ಇನ್ಕಮ್ ಟ್ಯಾಕ್ಸ್ ರೇಡ್ ಬರುತ್ತೆ. ಏನಕ್ಕೆ ಅಂತ ನನಗಂತೂ ಗೊತ್ತಿಲ್ಲ. ಏನೋ ನಾವು ಹೋಗಿದ್ದು ಸಹಾಯ ಸಿಗ್ಲಿಲ್ಲ, ಬದಲಿಗೆ ಅವರೇ ಹೇಳಿದ್ದು ಅಂತ ಗೊತ್ತಾಯ್ತು. ಏನೋ no problem, we fought it, we got it closed. Okay, ಯಾಕಂದ್ರೆ ದೇಶದಲ್ಲಿ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಇದೆ, ನಾವು we will fight for it. But coming straight to ಈ ಒಂದು ಪೊಲೀಸ್ ಇಲಾಖೆ ಭ್ರಷ್ಟಾಚಾರ ಮತ್ತೆ ಈ ರೌಡಿ ಶೀಟರ್ ಅಂಡ್ ಗುಂಡಾ ಕಾಯ್ದೆ ಅಂತ ಏನಿದೆ, ಇದೊಂದು ದೊಡ್ಡ ಭ್ರಷ್ಟಾಚಾರದ ಮಾಫಿಯಾ. ಯಾಕೆ ಈ ಪದ ಬಳಸ್ತಾ ಇದ್ದೀನಿ ಅಂತಂದ್ರೆ, ಪೊಲೀಸರು ಹೇಳ್ತಾರೆ, ಏ ಎರಡ್ ಮೂರ್ ಕೇಸ್, ಒಂದು ಐದ್ ಕೇಸ್, ಹತ್ತು ಕೇಸ್ ಆಗ್ಬಿಡ್ತು ಅಂದ್ರೆ is eligible for rowdy sheeter ಅಂತ. ಆಯ್ತ್ರಪ್ಪ, ನಿಮ್ ಪ್ರಕಾರ ಒಂದು ಸ್ಟ್ರಾಟಜಿ ಕೊಡ್ತೀನಿ. ಬೆಂಗಳೂರಲ್ಲಿ ನೂರ ಮೂವತ್ತು ಕ್ರೈಮ್ ಪೊಲೀಸ್ ಸ್ಟೇಷನ್ ಇದೆ. ಕರ್ನಾಟಕದಲ್ಲಿ ಅಪ್ರಾಕ್ಸಿಮೇಟ್ ಆಗಿ ಸಾವಿರ, ಸಾವಿರಕ್ಕೂ ಹೆಚ್ಚು, ಸಾವಿರ ಅಂತ ಅನ್ಕೊಳ್ಳಿ police station, crime police stations ಇದೆ. ಒಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ನೂರು ರೌಡಿ ಶೀಟರ್ ಅಂತ ಅನ್ಕೊಂಡ್ರು ಮಿನಿಮಮ್, ಕರ್ನಾಟಕದಲ್ಲಿ ಹೆಚ್ಚು ಕಮ್ಮಿ ಎರಡು ಲಕ್ಷ ರೌಡಿ ಶೀಟರ್ ಇರಬೇಕು. This is my calculation. Official ಆಗಿ ಬೇರೆ ಫಿಗರ್ಸ್ ಇರ್ತದೆ, ನಾನು ಒಂದು ಕ್ಯಾಲ್ಕುಲೇಷನ್ ಕೊಡ್ತಾ ಇರೋದು.
ಮತ್ತೆ ಈ ರೌಡಿ ಶೀಟರ್ ಇಂದ ಏನ್ ಮಾಡಿದ್ರೆ, ಏನ್ ಮಾಡ್ತಾರೆ ಪೊಲೀಸರು? ಏನೂ ಮಾಡಲ್ಲ. ರೌಡಿ ಶೀಟರ್ ಮಾಡಿದ ತಕ್ಷಣ ಅವನಿಗೆ ಕೆಲಸ ಸಿಗಲ್ಲ, ಅವನ ಹೆಂಡತಿ ಮಕ್ಕಳಿಗೆ. ಆಮೇಲೆ ಬದಲಿಗೆ ಪ್ರತಿ ತಿಂಗಳು ಕರೆದು ಕರೆದು ಒನ್ ಟ್ವೆಂಟಿ ಫೈವ್ ಏನೋ ಹಾಕ್ತಾರೆ, ಇವರು ಮುಂದೆ ತಹಸೀಲ್ದಾರ್ ಮನೆ ಪ್ರೊಡ್ಯೂಸ್ ಮಾಡೋದು. ಸೊ ಪ್ರತಿ ಬಾರಿ ನನಗೆ ಎಷ್ಟೋ ಜನ ರೌಡಿ ಶೀಟರ್ಗಳು, ವಕೀಲರೇ ಪ್ರತಿ ತಿಂಗಳು ನಾವು ರೋಲ್ ಕಾಲ್ ಕೊಡ್ಬೇಕಾಗತ್ತೆ, ಐದರಿಂದ ಹತ್ತು ಸಾವಿರ, ಕೆಲವರು ಹತ್ತರಿಂದ ಐವತ್ತು ಸಾವಿರ ನಮ್ ಕೈಲಿ ಕ್ರೈಮ್ ಮಾಡಿಸ್ತಾರೆ ಪೊಲೀಸರು, ಅವರೇ ಕೇಸ್ ಹಾಕ್ತಾರೆ. ಸೊ ರಫ್ಲಿ ನಾನು ಒಂದು ಕ್ಯಾಲ್ಕುಲೇಷನ್ ಮಾಡಿದೆ, ಈ ರೌಡಿ ಶೀಟರ್ ಇಂದ ಪೊಲೀಸ್ ಇಲಾಖೆಗೆ ಎಷ್ಟು ಅಕ್ರಮ ಆಮದಾನಿ ಇದೆ ಅಂತ. ಬೆಂಗಳೂರಲ್ಲಿ ನೂರ ಮೂವತ್ತು, ಇಡೀ ಕರ್ನಾಟಕದಲ್ಲಿ ಸಾವಿರ ಪೊಲೀಸ್ ಸ್ಟೇಷನ್, ಸಾವಿರ ಪೊಲೀಸ್ ಸ್ಟೇಷನ್ ಇಂಟು ಇನ್ನೂರು ರೌಡಿ ಶೀಟರ್ ಅನ್ಕೊಂಡ್ರೆ, ಒಬ್ಬ ರೌಡಿ ಶೀಟರ್ ಹತ್ರ ಹತ್ತು ಸಾವಿರ ಒಂದು ತಿಂಗಳಿಗೆ ವಸೂಲಿ ಮಾಡಿದ್ರೆ ಪೊಲೀಸರು, ಅಪ್ರಾಕ್ಸಿಮೇಟ್ ಆಗಿ ಎರಡು ಲಕ್ಷ ರೌಡಿ ಶೀಟರ್ ಅಂತ ಅನ್ಕೊಂಡ್ರು ಇಂಟು ಹತ್ತು ಸಾವಿರ, ನೀವೇ ಲೆಕ್ಕ ಹಾಕೊಳ್ಳಿ. ಎರಡು ಲಕ್ಷ ಇಂಟು ಹತ್ತು ಅಂದ್ರೆ ಇಪ್ಪತ್ತು ಲಕ್ಷ, ಹ್ಮ್, ನೂರು ಅನ್ಕೊಂಡ್ರೆ ಎರಡು ಕೋಟಿ. ಹ? ಅಂದಾಜು ಒಂದು if I not wrong around thousand crores revenue rowdy ಶೀಟರ್ಗಳಿಂದ police ಇಲಾಖೆಗೆ ಬರ್ತಾ ಇದೆ ಅಂತ ಒಂದು ಸ್ಟ್ರಾಟಜಿಕಲ್ ಟ್ರಾನ್ಸ್ಪೋರ್ಟಿಕಲ್ ಸರ್ವೆ. ಅಂದ್ರೆ ರೌಡಿ ಶೀಟರ್ ಓಪನ್ ಮಾಡೋದೇ ವಸೂಲಿಗೋಸ್ಕರ ಇವರು ಪೊಲೀಸರು. ಏನ್ ಟ್ರಾನ್ಸ್ಫಾರ್ಮೇಶನ್ ಮಾಡಿದೆ? ಫೈನ್, ಈಗ ಅವರೇ ಹೇಳ್ತಾರೆ ಇಲ್ಲ ನಾವು ಟ್ರಾನ್ಸ್ಫಾರ್ಮೇಶನ್ ಮಾಡಿ. ಏನ್ ಟ್ರಾನ್ಸ್ಫಾರ್ಮೇಶನ್ ಮಾಡಿದೀವಿ? ನೀವು ರೌಡಿ ಶೀಟರ್ ಮಾಡಿದ ತಕ್ಷಣ ಅದು ಪೆರೇಡ್ಗಳೆಲ್ಲ ಮಾಡೋರು, ಮಾಧ್ಯಮಗಳು ಕರ್ಕೊಂಡ್ಬಂದು ಬೀದಿಲಿ ನಿಂತ್ಕೊಂಡು ಇವ್ರ ಆವಾಜ್ಗಳು ಹಾಕೋದು, ಆ, ಅಲ್ಲಿ ಅವ್- ಅವ್- ಅವ್ರುಗಳು ಮಾಧ್ಯಮಗಳ ಪ್ರಸಾರ ಮಾಡೋದು, ಅವ್ರ ಹೆಂಡತಿ ಮಕ್ಳು ಅಲ್ಲಿ ನೋಡೋದು, ಅವ್ರ ಹೆಂಡತಿ ಮಕ್ಳಿಗೆ ಯಾರೋ ಅವ್ರ ಹೆಂಡತಿ ಮಕ್ಳಿಗೆ ಊಟ ಇವ್ರು ಕರ್ಕೊಂಬಂದು ಪೆರೇಡ್ ಮಾಡಿಸಿದ್ರೆ ಯಾರೂ ಕೆಲಸ ಕೊಡಲ್ಲ ಸಮಾಜದಲ್ಲಿ. ಸೊ ಅವನೇನ್ ಮಾಡ್ಬೇಕು? ಮತ್ತೆ ಕ್ರೈಮ್ ಮಾಡ್ಬೇಕು. ಯಾರಿಗೋಸ್ಕರ ಮಾಡ್ಬೇಕು? ಹೆಂಡತಿ ಮಕ್ಳಿಗೋಸ್ಕರ ಪೊಲೀಸವ್ರಿಗೆ. ಯಾಕಂದ್ರೆ ಹೆಂಡತಿ ಮಕ್ಳಿಗೆ ಊಟ ಹಾಕ್ಬೇಕು, ಪೊಲೀಸವ್ರಿಗೆ ಪ್ರತಿ ತಿಂಗಳು ಹಫ್ತಾ ಕೊಡ್ಬೇಕು. It's a very big scam in Karnataka. ಈ ರೌಡಿ ಶೀಟರ್ ಅನ್ನೋದನ್ನ ಆಯ್ತಪ್ಪ, ಹತ್ತು ಕೇಸ್ ಆಗಿದ ತಕ್ಷಣ ರೌಡಿ ಶೀಟರ್ ಅಂತ ಹೇಳ್ತಿರಲ್ಲ, ಆರ್ಟಿಕಲ್ ಫೋರ್ಟೀನ್ ಹೇಳುತ್ತೆ, article fourteen of Indian constitution, ದೇಶದ ಸಂವಿಧಾನದ ಆರ್ಟಿಕಲ್ ಹದಿನಾಲ್ಕು ಹೇಳುತ್ತೆ ಕಾನೂನು ಮುಂದೆ ಎಲ್ಲರೂ ಒಂದೇ ಅಂತ, ಈಕ್ವಾಲಿಟಿ ಬಿಫೋರ್ ಲಾ ಅಂತ. ಮೈ ಓನ್ಲಿ ಕ್ವಶನ್ is, ಹತ್ತು ಹತ್ತು ಕೇಸ್ ಆಗ್ಬಿಟ್ರೆ ನೀವೇ ಹಾಕಿರುವಂತ ಸುಳ್ಳು ಕೇಸುಗಳಲ್ಲಿ ರೌಡಿ ಶೀಟರ್ ಮಾಡೋದು ಎಷ್ಟು ಮಟ್ಟಿಗೆ ನ್ಯಾಯ ಅಂತ ಪೊಲೀಸ್ ಇಲಾಖೆಗೆ, ಪೊಲೀಸ್ ಇನ್ಸ್ಪೆಕ್ಟರ್ಗಳಿಗೆ, ಎ ಸಿ ಪಿಗಳಿಗೆ, ಡಿ ಸಿ ಪಿಗಳಿಗೆ ಅನ್ಸುತ್ತೋ, ಅದೇ ಪೊಲೀಸ್ ಇಲಾಖೆಗೆ ನನ್ನದೊಂದು ನೇರ ಪ್ರಶ್ನೆ. ಸಾರ್ವಜನಿಕರ ಮೇಲೆ ರೌಡಿ ಶೀಟರ್ನ ಕಳ್ಳೆ ಬೀಜ ತಿಂದಂಗ್ ಮಾಡ್ತೀರಲ್ವಾ? ಯಾಕಂದ್ರೆ ತಿಂಗಳು ತಿಂಗಳು ಒಬ್ಬ ರೌಡಿ ಶೀಟರ್ ಆಗಿದ ತಕ್ಷಣ ಹತ್ತು ಸಾವಿರ ರೂಪಾಯಿ ವಸೂಲಿ ಬರ್ತದೆ. That will add on to police station income. ಅದು ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್, ಕ್ರೈಮ್ ಅವನು, P C, A C P, D C P ಎಲ್ಲಾರ್ಗ ಎಲ್ಲಾರು ಹಂಚ್ಕೊಂತಾರೆ ಇವರು.
ಇಲ್ಲ ಅಂತಂದ್ರೆ ಧರ್ಮಸ್ಥಳಕ್ಕೆ ಬಂದಲ್ಲಿ ಪ್ರಮಾಣ ಮಾಡಿ ಕೇಳಿ, ಹಂಗೆ ನಾಲ್ಗೆ ಕೈ ಕಾಲೆಲ್ಲ ಬಿದೋಗ್ಬಿಡ್ಲಿ. ಈ ರೌಡಿ ಶೀಟರ್ ಅನ್ನೋದು ಅಥವಾ ಗುಂಡಾ ಕಾಯ್ದೆ ಅನ್ನೋದನ್ನ ಮ್ಯಾಕ್ಸಿಮಮ್ ಪೊಲೀಸು ಮಿಸ್ಯೂಸ್ ಮಾಡಕ್ಕೆ ಪೊಲಿಟಿಕಲಿನೇ ಮಾಡ್ಕೊಂತಾರೆ ಇವರು. ಪೊಲಿಟಿಕಲಿ ಈಗ ಒಬ್ಬ ಕಾಂಗ್ರೆಸ್ ಎಂ ಎಲ್ ಎ ಅಂದ್ರೆ ಬಿಜೆಪಿ ಅವ್ರ ಮೇಲೆ ಹಾಕೋದು, ಅಥವಾ ಬಿಜೆಪಿ ಕಾಂಗ್ರೆಸ್ ಎರಡೂ ಅಲ್ಲ ಅವನು ಧ್ವನಿ ಮಾಡ್ತಾನಂತೆ ಅವನ ಮೇಲೆ ಹಾಕೋದು. Ultimately it's a money making business, illegal business of ಈ ಭ್ರಷ್ಟ ಪೊಲೀಸರು. ಎಲ್ಲರೂ ಅಲ್ಲ, but there is a segment who is minting money out of this. ಒಂದು ಸ್ಟೇಷನ್ಗೆ ಇನ್ನೂರು ಅನ್ಕೊಳ್ಳಿ, ಇನ್ನೂರು ರೌಡಿ ಶೀಟ್ ಅಂತ ಹತ್ತು ಸಾವಿರ ಅಂತಂದ್ರೆ ಎಷ್ಟಾಯ್ತು ನೀವೇ ಲೆಕ್ಕ ಹಾಕೊಳ್ಳಿ. ಒಂದು ಸ್ಟೇಷನ್ಗೆ ಇನ್ನೂರು ಇಂಟು ಹತ್ತು ಸಾವಿರ ಅನ್ಕ ಅನ್ಕೊಂಬಿಟ್ರೆ ಒಂದು ತಿಂಗಳಿಗೆ ಒಂದು ಸ್ಟೇಷನ್ಗೆ ಎರಡು ಕೋಟಿ ರೌಡಿ ಶೀಟ್ರಿಂದ ದುಡ್ಡು ಬರುತ್ತೆ ಅಂತ ಕ್ಯಾಲ್ಕುಲೇಷನ್ ಆಗುತ್ತೆ. ಎಷ್ಟು ಬರುತ್ತೆ, ಹೇಗ್ ಬರುತ್ತೆ, ಅವನ ಕರ್ಕೊಂಬಂದು ಹಿಂಸೆ ಕೊಟ್ರೆ ಬಂದೇ ಬರುತ್ತೆ. ಸೊ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಕರ್ನಾಟಕದಲ್ಲಿ ಸಂವಿಧಾನ ಇದೆ, ಅದು ಲಾಗುನೂ ಇದೆ. ಈ ರೌಡಿ ಶೀಟರ್ಗಳನ್ನ ಜನಗಳ ಮೇಲೆ ಮಾಡುವಂತ ಪೊಲೀಸ್ ಇಲಾಖೆ, ಪೊಲೀಸರು, ಇನ್ಸ್ಪೆಕ್ಟರ್ಗಳು, ಐ ಪಿ ಎಸ್ಗಳು, ಐ ಎಸ್ಗಳು ದಿಮಾಕಾಗಿ ಸಾಕಷ್ಟು ಜನ ಹೈಕೋರ್ಟ್ಗೆ ಹೋಗಿ ಸ್ಕ್ವಾಶ್ ಮಾಡ್ಕೊಂಡ್ ಬಂದಾರೆ. ಇವ್ರು ರೌಡಿ, ಇವ್ರು ಫೇಕ್ ರೌಡಿ ಶೀಟರ್ಗಳು, ಎಷ್ಟೋ ಫೇಕ್ ರೌಡಿ ಶೀಟರ್ಗಳು ಹೈಕೋರ್ಟ್ ಇವ್ರುಗಳಿಗೆ ವಾರ್ನಿಂಗ್ ಕೊಟ್ಟು ಕ್ಲೋಸ್ ಮಾಡಿದೆ. ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈಗ ಇವ ಜನಗಳ ಮೇಲೆ ಮಾಡುವಂತ ಪೊಲೀಸ್ ಇಲಾಖೆ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಹತ್ತೊಂಬತ್ತು ಕೇಸ್ ಇದೆ. ಈ ಫಟಾಲ್ ನೀವು ಕೇಸುಗಳನ್ನ ಮೂಲಾಧಾರಿತವಾಗಿ ಕನ್ಸಿಡರ್ ಮಾಡೋದಾದ್ರೆ ಡಿ ಕೆ ಶಿವಕುಮಾರ್ ಮೇಲೆ ಹತ್- ಹತ್ತೊಂಬತ್ತು ಕೇಸ್ ಇದೆ. ಅವ್ರ ಮೇಲೆ ರೌಡಿ ಶೀಟ್ ಓಪನ್ ಮಾಡಕ್ಕಾಗತ್ತಾ ನಿಮ್ ಕೈಲಿ? ಸಿಎಂ ಮೇಲೆ ಹದಿಮೂರು ಕೇಸ್ ಇದೆ, ಅವ್ರ ಮೇಲೆ ಓಪನ್ ಮಾಡಕ್ಕಾಗತ್ತಾ? ಜನಾರ್ದನ್ ರೆಡ್ಡಿ ಮೇಲೆ ಇಪ್ಪತ್ತು ಕೇಸ್ ಇದೆ, ಕ್ರಿಮಿನಲ್ ಕೇಸಸ್ ಓಪನ್ ಮಾಡ್ತೀರಾ rowdy sheeter? Nagendra cabinet minister ನಲವತ್ತೆರಡು ಕಂ ಏನೋ ಎಫ್ ಐ ಆರ್ಗಳು ಬಾಕಿ ಇದೆ, ಮಾಡ್ತೀರಾ rowdy sheeter? When you can't do it on them, ಈ ಕೇಸ್ ನಂಬರ್ಸ್ಗಳನ್ನ ತಗೊಂಡು ಸಾಮಾನ್ಯ ಜನರ ಮೇಲೆ ರೌಡಿ ಶೀಟರ್ಗಳನ್ನ ಓಪನ್ ಮಾಡಿ ಅವ್ರುಗಳಿಗೆ ಕ್ರಿಮಿನಲ್ ಅಂತ ಬ್ರ್ಯಾಂಡ್ ಮಾಡಿ ಅವರು ಒನ್ ಅವರು ಅವ್ರು ದುಡಿಯೋ ದುಡಿಮೆಗೆ ಕಲ್ಲಾಕಿ ಅವ್ರ ಹೆಂಡತಿ ಮಕ್ಕಳನ್ನ ಉಪವಾಸ ಮಾಡಿ ಮತ್ತೆ ಅವ್ರ ಕೈಲಿ ಕ್ರೈಮ್ ಮಾಡಿಸಿ ಹೆಂಡತಿ ಮಕ್ಕಳಿಗೂ ಕೊಡ್ಬೇಕು, ಪೊಲೀಸವ್ರಿಗೂ ತಿಂಗಳು ತಿಂಗಳು ಹತ್ತು ಸಾವಿರ ಲಂಚ ಕೊಡ್ಬೇಕು. ಇದು ಯಾವ ಸ್ಕೀಮು? ಮನೆ ಅವ್ನ್ ಯಾರೋ ಆ ಬಿಜೆಪಿ ಅವ್ರ ಮೇಲೆ ಗೂಂಡಾ ಕಾಯ್ದೆ ಹಾಕೋರೆ, ಅವನ ಹೈಕೋರ್ಟ್ಗೆ ಹೋಗಿ ಸ್ಕ್ವಾಶ್ ಮಾಡಿಸ್ಕೊಂಬಂದ. ಪ್ರಶ್ನೆ ಮಾಡ್ತದೆ. The legality will be question by honourable high court and supreme court. ಇವ್ರು ಯಾರು ದೊಡ್ಡವರೇನಲ್ಲ, ಬಟ್ ಆರ್ಥಿಕವಾಗಿ ಅವನು ಸಬಲನಿಗಾಗಿರ್ಬೇಕು. ಹೈಕೋರ್ಟ್ಗೆ ಸುಪ್ರೀಂ ಕೋರ್ಟ್ಗೆ ಒಂದು ಒಳ್ಳೆ ಅಡ್ವೊಕೇಟ್ ಅನ್ನ ತಗೊಂಡು ಮಾಡ್ಕೊಳ್ಳಿಕ್ಕೆ. ಸೊ ಈ ಪೊಲೀಸ್ ಇಲಾಖೆಯ ಭ್ರಷ್ಟ ಉಚ್ಚಾಟದಲ್ಲಿ ಇದು ಕೂಡ ಒಂದು. ಇವರುಗಳಿಗೆ ಆಮದಾನಿ ಬೇರೆ ಬೇರೆ ರೀತಿ ಬರ್ತದೆ, ಅಕ್ರಮ ಆಮದಾನಿಗಳು. ಒಬ್ಬ ಒಬ್ಬ ಇನ್ಸ್ಪೆಕ್ಟರ್ ಮಿನಿಮಮ್ ಐನೂರು ಕೋಟಿಗೆ ಬದುಕಿದಾನೆ ಅಂತ ಒಂದು ಸರ್ವೆ ರಿಪೋರ್ಟೇ ಇದೆ. ಒಬ್ಬ ಇನ್ಸ್ಪೆಕ್ಟರ್, ಆಮೇಲೆ ಮೇಲೆ ಎ ಸಿ ಪಿ, ಒಂದು ಹೇಳುತ್ತೆ ಏಳ್ನೂರಿಂದ ಎಂಟ್ನೂರು ಕೋಟಿ ಅಂತ. ಓಕೆ, ಡಿ ಸಿ ಪಿಗಳು, ಡಿವೈಎಸ್ಪಿಗಳು, ಎಸ್ ಪಿಗಳು ಮಿನಿಮಮ್ ಸಾವಿರ ಕೋಟಿಯಿಂದ ಮೂರ್ ಸಾವಿರ ಕೋಟಿಗೆ ಇದ್ದಾರೆ ಅಂತ ಒಂದು ಸರ್ವೆ ಹೇಳುತ್ತೆ. ಅಕ್ರಮ ಹಣ ಮಾಡಕ್ಕೆ ಸಮಾಜವನ್ನ ಬದಲಾವಣೆ ಮಾಡಬೇಕು. ಜೈಲು ಅನ್ನೋದು ಬದಲಾವಣೆ ಕೇಂದ್ರ. ಇವರು ಅದನ್ನ ಬಳಸೋದೇನಕ್ಕೆ ಅಂತಂದ್ರೆ ಧಮಕಿ ಹಾಕಕ್ಕೆ, ಥ್ರೆಟ್ನಿಂಗ್ ಮಾಡಕ್ಕೆ, ಅವನಿಗೆ ಟ್ರೈನಿಂಗ್ ಕೊಟ್ಟು ಫುಲ್ ಟೈಮ್ ಕ್ರಿಮಿನಲ್ ಮಾಡಕ್ಕೆ. ಈ ರೌಡಿ ಶೀಟರ್ ಏನಕ್ಕೆ? ವಸೂಲಿಗೆ. ಒಂದು ರೌಡಿ ಶೀಟರ್ ಇಂದ ಕನಿಷ್ಠ ಐದರಿಂದ ಹತ್ತು ಸಾವಿರ ಒಂದು ತಿಂಗಳಿಗೆ ಹಫ್ತಾ ಬರ್ತದೆ ಪೊಲೀಸ್ ಅವ್ರಿಗೆ. ಸೊ ಇದ್ರ ಬಗ್ಗೆ ತನಿಖೆ ಯಾರು ಮಾಡಬೇಕು? ಎಲ್ಲಿದೆ ಪ್ರಜಾತಂತ್ರ? ಅತಂತ್ರ. ಪೊಲೀಸ್ ಆ, ಪೊಲೀಸ್ ಮಾಫಿಯಾನ ಬಳಸಿ ಬಂದಂತ ಯಾವುದೇ ಸರ್ಕಾರಗಳಾಗ್ಬೋದು ಮಾಡ್ತಾ ಇರುವಂತಹ ಹಲ್ಕ ಕೆಲಸ ಇದೆಯಲ್ಲ, ಇದು ಜನಗಳ ನಾಲೆಜ್ಗೆ ಹೋಗ್ಬೇಕಾಗಿದೆ. We need democracy, not policocracy. ಪಾಪ ಆ ನಮ್ಮೂರ ಆಂಜನೇಯ ಗೌಡ್ರನ್ನ ಆಮೇಲೆ ಹೋಗಿ ಮಾಡ್ಕೊಂಡ್ ಬಂದ್ವಿ, ಬೇರೆ ವಿಚಾರ. ಮಾರುತಿ ಗಾಂವ್ಕರ್ ಅಂತ ಯಲಹಂಕದಲ್ಲಿ ಇನ್ಸ್ಪೆಕ್ಟರ್ ಇದ್ರು, ಡಿಸಿಪಿ ಉಲ್ಫತ್ ಹುಸೇನ್ ಅಂತ ನಾರ್ತ್ಗಿದ್ರು. ಅವ್ರನ್ನ ಹೋಗಿ ಭೇಟಿ ಮಾಡಿ ವಿ ಫಾಟ್ ಇಟ್. ಅವ್ರದೆಲ್ಲ ಆಸ್ತಿ ತೆಗೆದ್ರಿ. ಏ, ಎಲ್ಲಿಂದ ಬಂತು ಇಷ್ಟೆಲ್ಲ ಆಸ್ತಿ ನಿಮಗೆ ಅಂತ ತೆಗೆದ್ವಿ. ಲಿಟ್ರಲಿ they were shocked. ಯಾಕಂದ್ರೆ ಪಾಪ ಆ ವ್ಯಕ್ತಿ ಒಂದು ಕೋಳಿನೂ ಕುಯ್ಯಕ್ಕಾಗಲ್ಲ ಅಂತ ವ್ಯಕ್ತಿ ಮೇಲೆ ಪೊಲಿಟಿಕಲಿ ಮೋಟಿವೇಟೆಡ್ ಆಗಿ ರೌಡಿ ಶೀಟರ್ ಮಾಡಿದ್ರೆ we fought it, we fought it. It is your own fight. ಯಾರೂ ಅಷ್ಟೇ ನಿಮ್ಮ ಮಾನಕ್ಕೆ, ಪ್ರಾಣಕ್ಕೆ, ನಿಮಗೆ ಅವಶ್ಯಕತೆ ಇಲ್ಲದನ್ನ ಯಾರಾದ್ರೂ ಮಾಡಕ್ ಬಂದ್ರೆ ವ್ಯವಸ್ಥೆನಲ್ಲಿ ಫೈಟ್ ಫಾರ್ ಇಟ್. ಅಂಡ್ ನಾನು ಹೇಳ್ತೀನಿ, ಖಂಡಿತವಾಗಿ ಹಾನಬಲ್ ಹೈಕೋರ್ಟ್ ಡೆಫಿನೆಟ್ ಆಗಿ ನಿಮ್ ಜೊತೆ ನಿಂತ್ಕೊಳ್ಳುತ್ತೆ. ಯಾವುದೇ ಕಾರಣಕ್ಕೂ ಈ ಪೊಲೀಸ್ ಅವರ ಅಕ್ರಮಗಳು, ಭ್ರಷ್ಟಾಚಾರಕ್ಕೆ, ಅವ್ರು ಮಾಡೋ ದೌರ್ಜನ್ಯಗಳಿಗೆ ಯಾರೂ ಹೆದರಬೇಕಾಗಿಲ್ಲ. ದ- ಇವತ್ತು ಕೂಡ ಈ ದೇಶದಲ್ಲಿ ಆಮ್, ಏನು ಸಂವಿಧಾನ ಉಳಿದಿದೆ ಉಳಿದಿದೆ ಅನ್ನೋದಕ್ಕೆ ನಾವೆಲ್ಲರೇ ಒಂದು ನಿದರ್ಶನ. ಏನು ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಈ ಪೊಲೀಸ್ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಿಲ್ಲಬೇಕು, ಈ ಪೊಲೀಸ್ ಅವರು ರೌಡಿ ಶೀಟರ್ಗಳನ್ನ ಮಾಡಿ ವಸೂಲಿ ಹಾಕೋದು ನಿಲ್ಲಬೇಕು, ಈ ದುಡ್ಡುಗಳಿಂದ ಅಕ್ರಮ ಆಸ್ತಿಗಳನ್ನು ಮಾಡೋದು ನಿಲ್ಲಬೇಕು. ಒಬ್ಬ ಇನ್ಸ್ಪೆಕ್ಟರ್ ಐನೂರು ಕೋಟಿಗೆ ಬದುಕೋನೆ, ಒಬ್ಬ police ಕಾನ್ಸ್ಟೇಬಲ್. Thank you.
Yeah.